ಫ್ರೆಂಡ್, Susheela Kulal Kitchenಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನಿವತ್ತು ಎಲ್ಲರ ಮನೇಲಿ ತಿಂಡಿ, ಬೆಳಗ್ಗೆ ತಿಂಡಿಗೆ ಏನಾದರೂ ಯೋಚನೆ ಮಾಡ್ತಾ ಇರ್ತೇವಲ್ಲ, ಯಾವತ್ತು ಇಡ್ಲಿ ದೋಸೆ ಇಂಥವೆಲ್ಲ ಮಾಡ್ತಾ ಇರ್ತೇವೆ ಹೆಚ್ಚಾಗಿ. ನಾವು ರೆಗ್ಯುಲರಾಗಿ ವೆರೈಟಿ ವೆರೈಟಿ ಮಾಡ್ತೇವೆ. ಅದರಲ್ಲೂ ಬಾಳೆಹಣ್ಣಿನ ದೋಸೆ ಅವೆಲ್ಲ ಮಾಡ್ತಾ ಇರ್ತೇವೆ. ಅಪರೂಪಕ್ಕೊಂದ್ಸಲಿ ಮಕ್ಕಳು ರೈಸ್ ಐಟಮ್ ಎಲ್ಲ ಕೇಳ್ತಾ ಇರ್ತಾರೆ. ಇವಾಗಿನ ಮಕ್ಕಳಿಗೆ ಸ್ವಲ್ಪಾಗಿ ರೈಸ್ ಐಟಮ್ ತುಂಬಾ ಇಷ್ಟ, ಪಲಾವು ಚಿತ್ರಾನ್ನ ಅಂಥವೆಲ್ಲ. ನಾನಿವತ್ತು ಮಾಡುವ ರೆಸಿಪಿ ಚಿತ್ರಾನ್ನ ರೆಸಿಪಿ. ಅಂದರೆ ನಮ್ಮ ಮಂಗಳೂರು ಕಡೆ ಎಲ್ಲ ನಾವು ಬಾಯ್ಲ್ ರೈಸ್ ಊಟ ಮಾಡೋದು, ವೈಟ್ ರೈಸ್ ಮಾಡೋದಿಲ್ಲ. ಬೇರೆ ಕಡೆ ಎಲ್ಲ ವೈಟ್ ರೈಸ್ ಊಟ ಮಾಡ್ತಾರೆ, ಅದರಿಂದ ಉಳ್ದ ಅನ್ನದಿಂದ ಚಿತ್ರಾನ್ನ ಮಾಡ್ಕೋತಾರೆ. ಆದರೆ ನಾವೇನು ಮಾಡಬೇಕು, ನಮಗೆ ಬೇಕಂತ ಅನಿಸಿದಾಗ ಅನ್ನ ಬೇಯಿಸ್ಕೊಂಡೇ ಮಾಡ್ತೇವೆ. ಆ ಥರ ಮಾಡಿ ಆದರೆ ಮಕ್ಕಳಿಗೆ ಇಷ್ಟಪಟ್ಟರೆ ಯಾವುದಾದ್ರೂ ಮಾಡಿಕೊಡ್ಲಿಕ್ಕೆ ಇಷ್ಟ ಇಷ್ಟ ಇರುತ್ತೆ ನಮಗೂ. ಮಕ್ಕಳು ಖುಷಿಯಾಗಿ ತಿಂದರೆ ನಮಗೂ ಮಾಡಿಕೊಡಲಿಕ್ಕೆ ತುಂಬಾ ಇಷ್ಟ ಇರುತ್ತೆ. ಫ್ರೆಂಡ್ಸ್, ನಾನಿವತ್ತು ನಿಮಗೊಂದು ಸಿಂಪಲ್ ಆಗಿರುವಂಥದ್ದೇ ಚಿತ್ರಾನ್ನ ರೆಸಿಪಿನೇ ಹೇಳಿಕೊಡ್ತೇನೆ. ಅಂದರೆ ನಾನು ಮಾಡೋ ಮೆಥಡನ್ನು ಫಾಲೋ ಮಾಡಿ ಚೆನ್ನಾಗಿರುತ್ತೆ. ಮತ್ತು ಸಪೋರ್ಟ್ ಮಾಡ್ತಾ ಇರೋ ಎಲ್ರಿಗೂ ಧನ್ಯವಾದಗಳು. Thank you friends.
So ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವಾಗ ಚಿತ್ರಾನ್ನ ಮಾಡಲಿಕ್ಕೆ ಏನೇನು ಬೇಕಂತ ಹೇಳ್ತೇನೆ. ಫಸ್ಟ್ ಬೇಯಿಸಿದ ಅನ್ನ, ಆಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇವೆಲ್ಲ ಒಗ್ಗರಣೆಗೆ, ಆಮೇಲೆ ಶೇಂಗಾ ಬೀಜ, ನೆಲಕಡಲೆ, ಕರಿಬೇವು ಸ್ವಲ್ಪ, ಮತ್ತು ಇದು ಲೆಮನ್ ಗ್ರಾಸ್ ಅಂತೇಳಿ, ಸ್ವಲ್ಪ ಶುಂಠಿ ಮತ್ತು ಇದು ಹಸಿಮೆಣಸಿನ್ಕಾಯಿ, ಚೂರು ಅರಿಶಿನ ಪೌಡ್ರು, ಈರುಳ್ಳಿ, ಆಮೇಲೆ ಟೊಮೆಟೊ ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ, ಮತ್ತು ಅನ್ನ. ಇದು ವೈಟ್ ರೈಸಿನ ಅನ್ನ, ಒಂದು ಸ್ವಲ್ಪ ಉದುರು ಉದುರು ಅನ್ನ ಮಾಡ್ಕೋಬೇಕು, ಬಿಳಿ ಅನ್ನವನ್ನು, ಬೆಳ್ತಿಗೆ ಅಕ್ಕಿಯ ಅನ್ನವನ್ನು. ಫಸ್ಟ್ ಇವಾಗ ನಾವು ಸ್ಟವ್ ಆನ್ ಮಾಡಿಕೊಂಡು ಅಡುಗೆ ಸ್ಟಾರ್ಟ್ ಮಾಡುವ. ಸ್ಟವ್ ಆನ್ ಮಾಡಿ ಶೇಂಗಾ ಬೀಜವನ್ನು ಫಸ್ಟಿಗೆ ಹುರ್ಕೊಳ್ಳೋ, ಅಂದರೆ ಮಸ್ತ್ ಮ ನಂತರ ಹುರ್ಕೊಂಡ್ರೆ ಸರಿ ಬರೋದಿಲ್ಲ, ಅದಕ್ಕೋಸ್ಕರ ಫಸ್ಟಿಗೆ ಹುರ್ಕೊಳ್ಳೋದು. ಅದು ಎಣ್ಣೆ ಜಾಸ್ತಿ ಹಾಕ್ಕೊಂಡು ಅದರಲ್ಲಿ ಹುರ್ಕೊಂಡ್ರೆ ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡ್ರೆ ಲಾಸ್ಟಿಗೆ ಹಾಕ್ಲಿಕ್ಕೆ ಆಗುತ್ತೆ, ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಗೆ ಫಸ್ಟು ಸಾಸಿವೆ ಹಾಕ್ತಾಯಿದ್ದೇನೆ. ಸಾಸಿವೆ ಹಾಕಿ ಸ್ವಲ್ಪ ಸಿಡಿತಾ ಬರಲಿ, ಅನಂತರ ಸ್ವಲ್ಪ ಜಜ್ಜಿದ ಬೆಳ್ಳುಳ್ಳಿ, ಒಂದು ಐದಾರು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದರೆ ಆಯಿತು. ಅನಂತರ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಇದು ಲೆಮನ್ ಗ್ರಾಸ್, ನಾವು ಪಲಾವು ಚಿತ್ರಾನ್ನಕ್ಕೆಲ್ಲ ಹಾಕ್ತೇವೆ, ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ ಇಷ್ಟನ್ನು ಕಟ್ ಮಾಡಿಕೊಂಡು ಉದ್ದಕ್ಕೆ ಅಡ್ಡ ಕಟ್ ಮಾಡಬೇಕು. ಹಸಿಮೆಣಸಿನ್ಕಾಯಿ ಒಂದು ಮೂರು ನಾಲ್ಕು ತಗೋಬೋದು. ಅನಂತರ ಸ್ವಲ್ಪ ಈರುಳ್ಳಿ ಹಾಕಿದ್ದೇನೆ, ಯಾಕಂದರೆ ತುಂಬಾ ಕಾಸ್ಟ್ಲಿ ಇದೆಯಲ್ಲ ಫ್ರೆಂಡ್ಸ್. ಸಣ್ಣದೊಂದು ಎರಡು ಈರುಳ್ಳಿ ಹಾಕ್ಕೊಂಡಿದ್ದೇನೆ. ಇದ್ದರೆ ಹಾಕೋಬೋದು, ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಕಟ್ ಮಾಡಿ ಹಾಕಬೇಕು. ಆನಂತರ ಸಣ್ಣಗೆ ಕಟ್ ಮಾಡಿದ ಟೊಮೆಟೊ ಹಣ್ಣೊಂದು ಮೂರು ತಗೊಂಡಿದ್ದೇನೆ, ಇದು ಮೀಡಿಯಮ್ ಸೈಜ್ ಟೊಮೆಟೊ. ಇದನ್ನು ಚೆನ್ನಾಗಿ ಬೇಯಿಸಬೇಕು, ಒಂದು ಸ್ವಲ್ಪ ಸ್ಮ್ಯಾಶ್ ಆಗುವಷ್ಟು. ಇದಕ್ಕೊಂದು ಸ್ವಲ್ಪ ರುಚಿಗೆ ಸಹ ಈ ಮಸಾಲಕ್ಕೆ ಉಪ್ಪು ಕರೆಕ್ಟಾಗಿ ಹಾಕಬೇಕು. ಆನಂತರ ಅನ್ನದಲ್ಲಿ ಸೊಪ್ಪಿರ್ತದೆ, ಅದರ ಜೊತೆ ಒಂಚೂರು ಅರಿಶಿನ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಇದು ನಿಮಗೆ ತಿನ್ನಬೇಕಾದ್ರೆ ಮಸಾಲಕ್ಕೆ ಉಪ್ಪು ಕರೆಕ್ಟಾಗಿದ್ದರೆ ಅನ್ನಕ್ಕೂ ಉಪ್ಪಿರುತ್ತೆ, ಅನ್ನಕ್ಕೆ ಉಪ್ಪು ಹಾಕಿ ಬೇಯಿಸಿರ್ತೇವೆ ನಾವು.
ಮತ್ತು ನಾವು ಅನ್ನ ಬೇಯಿಸಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ಉಪ್ಪಿನ ಜೊತೆ ಲೆಮನ್ ಗ್ರಾಸ್ ಹಾಕಿ ಬೇಯಿಸಿದರೆ ಅದು ತುಂಬಾ ಟೇಸ್ಟ್ ಕೊಡುತ್ತೆ ಚಿತ್ರಾನ್ನಕ್ಕೆ. ಅನಂತರ ನಾವು ಬೇಯಿಸ್ಕೊಂಡ ಅನ್ನ ನೋಡಿ, ಅನ್ನ ಮಾತ್ರ ಕಂಪ್ಲೀಟ್ ಆರಿರಬೇಕು, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮಿಕ್ಸ್ ಮಾಡಲಿಕ್ಕಿಲ್ಲ. ಮತ್ತು ಇದರ ಜೊತೆನೆ ಶೇಂಗಾ ಬೀಜ, ನೆಲಕಡಲೆ ಬೀಜವನ್ನು ಹುರಿದ ನೆಲಕಡಲೆ ಬೀಜವನ್ನು ಸಹ ಹಾಕ್ತಾಯಿದ್ದೇನೆ. ಅನಂತರ ಇದು ಚೆನ್ನಾಗಿ ಮಿಕ್ಸಿಂಗ್ ಮಾಡಿದ್ರೆ ಆಯಿತು. ಇವಾಗ ಗ್ರೇವಿ ಎಲ್ಲ ಆದ ನಂತರ ನಾವು ಆಫ್ ಮಾಡ್ಕೋಬೋದು ಸ್ಟವ್. ಬೇಕಂದರೆ ಫ್ರೆಂಡ್ಸ್ ನಿಮ್ಮಲ್ಲಿ ಕೊತ್ತಂಬರಿ ಸೊಪ್ಪು ಪುದೀನ ಇದ್ದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡಿ, ತುಂಬಾ ಈಸಿಯಾಗಿರುವಂಥ ಬೆಳಗಿನ ತಿಂಡಿ ರೆಡಿ ಆಯಿತು. ಚಿತ್ರಾನ್ನದ ರೆಸಿಪಿ ರೆಡಿ ಆಯಿತು.